ಆತ್ಮೀಯ ಕನ್ನಡದ ಬಂಧುಗಳೇ, ಸಿದ್ಧಾರ್ಥ ನಗರ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಜಾಕಿ ಬಟ್ಟೆ ಅಂಗಡಿಲಿ ಸುಮಾರು 2-3 ತಿಂಗಳಿಂದನೇ ಅವರಿಗೆ ಎಚ್ಚರಿಕೆ ಕೊಟ್ಟು ಮನವಿಯನ್ನು ಕೊಟ್ಟು ಸಹ ಹೋಗಿದ್ದೇವೆ. ಆದರೂ ಸಹ ಅವರು ನೋಡಿ, ಫಸ್ಟು ಆಂಗ್ಲ ಭಾಷೆ, ಆಮೇಲೆ ಕನ್ನಡ ಭಾಷೆ, ಮತ್ತೆ ಆಂಗ್ಲ ಭಾಷೆ. ಆಂಗ್ಲ ಭಾಷೆಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ, ಕನ್ನಡ ಭಾಷೆಯನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸ್ತಿರ್ತಕ್ಕಂಥ ಈ ಜಾಕಿ ಕಂಪ್ನಿಯವ್ರಿಗೆ ಇವತ್ತು ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ.
ಬನ್ನಿ, ಏನಿಲ್ಲ, ಬನ್ನಿ
ಯಾರಪ್ಪ ಏನ್ರಿ ನಮ್ಮ ಮಾತಿಗೆ ಬೆಲೆನೇ ಇಲ್ವಲ್ರ?
ಸರ್, ಬನ್ನಿ ಬನ್ನಿ, ಆಯಿತು ಬನ್ನಿ, ಹೇಳಿ ಸರ್, ಹೇಳಿ.
ಎಲ್ಲಿ ಆ ಕನ್ನಡ ನಾಮ ಫಲಕ ಹಾಕಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಬಿಟ್ಟು ಹೋದ್ವಲ್ಲ 2 ತಿಂಗಳಿಂದ.
ಸರ್, ಹೊಸ್ಬ ಬಂದಿರೋದು, ಯಾರು ಇಲ್ಲ, ಬರ್ತಾರೆ.
ಯಾರು ಮ್ಯಾನೇಜರ್ ಫೋನ್ ಮಾಡು? ಮೊದಲು ಫೋನ್ ಮಾಡಿ ಮಾತಾಡಿದ್ವಿ.
ಊಟಕ್ಕೆ ಹೋಗಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ. ಅವರು ಹಳೆ ಮ್ಯಾನೇಜರ್ ಕೆಲಸ ಬಿಟ್ಟಾಯಿತು, ಈಗ ಬಂದವರೇ, ಊಟಕ್ಕೆ ಹೋಗಿ ಬರ್ತಾರೆ.
ಈಗ ಎಲ್ಲವ್ರೀಗ
ಊಟಕ್ಕೆ ಹೋಗಿದ್ದಾರೆ.
ಈಗ ಕಪ್ಪು ಬಣ್ಣ ಹಚ್ಬಿಟ್ಟು ಹೋಯ್ತೀವಿ ನಾವು. ಹೇಳಿ ಅವ್ರು ಬಂದಾಗ ಫೋನ್ ಮಾಡ್ಕೊಳ್ಳಿ, ಫೋನ್ ಮಾಡ್ಕೊಳ್ಳಿ ಅವ್ರಿಗೆ.
ಇಲ್ಲ, ಬರ್ತಾರೆ, ಊಟಕ್ಕೆ ಹೋಗಿದ್ದಾರೆ.
ನಮ್ಮ ಮಾಡಿ ಫೋನ್ ಮಾಡಿ, ನಾ ಮಾತಾಡ್ತೀನಿ.
ಇಲ್ಲ, ಊಟಕ್ಕೆ ಹೋಗೋರೆ, ಬರ್ತಾರೆ.
ನಮಸ್ಕಾರ ಸಂತೋಷ್ ಅವರೇ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾತಾಡ್ತಿರೋದು.
ಸರ್ ನಮಸ್ತೆ ಸರ್, ಹೇಳಿ ಸರ್. ಹಾಂ, ಹೇಳಿ ಸರ್, ಗೊತ್ತಾಯ್ತು, ಹೇಳಿ.
ಸುಮಾರು 2.5 ತಿಂಗಳಿಂದನೇ ನಿಮಗೆ ಮನವಿ ಮಾಡಿ, ಪ್ರೀತಿ ವಿಶ್ವಾಸದಿಂದ ಮಾತಾಡಿ ನಿಮಗೆ ಮನವಿ ಮಾಡಿ ಹೋಗಿದ್ದೇವೆ.
ಸರ್, ದಯವಿಟ್ಟು ಕ್ಷಮಿಸಿ, ಯಾಕೆಂದ್ರೆ ನಾನು ಬಂದು 15 ದಿವಸ ಆಯಿತು. ದಯವಿಟ್ಟು ಈಗ ಮತ್ತೆ ಏನಾದರೂ ಹೇಳ್ತು ಅಂದರೆ ನಾನು ಮಾಡ್ಕೊಡ್ತೀನಿ ಸರ್. ಏನಂತ ಹೇಳಿ ಸರ್.
ನಮಗೆ ನೋಡಿ, ಆಂಗ್ಲ ಭಾಷೆ ಫಸ್ಟ್ ಹಾಕಿದ್ರೆ, ಕನ್ನಡವನ್ನ ಮಧ್ಯದಲ್ಲಿ ಹಾಕಿದ್ರೆ, ಮತ್ತೆ ಆಂಗ್ಲ ಭಾಷೆ ಕಡೆಯಲ್ಲಿ ಹಾಕಿದ್ರ.
ಹಾಂ ಸರ್.
ಮೊದಲು ಕನ್ನಡ ಇರಬೇಕು, ಆಮೇಲೆ ಆಂಗ್ಲ ಭಾಷೆ ಇರಬೇಕು.
Okay sir.
ಈಗ ನಾವು ಬಂದಿರೋದಕ್ಕೆ ನಾವು ಆ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ನಾವು ಮನವಿ ಮಾಡ್ಬಿಟ್ಟು ಹೋಯ್ತಾ ಇದೀವಿ.
ಸರ್, ಅದಕ್ಕೆ ಸರ್, ಅದಕ್ಕೆ ಮಾಡಬೇಡಿ
ದಯಮಾಡಿ ನೀವು ಆಂಗ್ಲ ಭಾಷೆಯಲ್ಲಿ ಇರೋದನ್ನ ತೆರವುಗೊಳಿಸಿ ಕನ್ನಡ ಭಾಷೆ ಅಳವಡಿಸ್ಬೇಕು. 15-20 ದಿನದಲ್ಲಿ ನೀವು ಆ ಕೆಲಸ ಮಾಡಬೇಕು.
ಸರ್, ಮಾಡ್ತೀವಿ, ದಯವಿಟ್ಟು ಇದು ಪ್ರತಿ ಮಾಡ್ಕೊಡ್ಬೇಕು.
ಸರ್, ಅದಕ್ಕೆ ಏನು ಮಾಡಬೇಡಿ, ಯಾಕಂದರೆ ನಮಗೂ ಪ್ರಾಬ್ಲಮ್ ಆಗ್ಬಿಡುತ್ತೆ.
ನಾನು ಹೇಳ್ತೀನಿ, ನಾನು ಇವಾಗ ಬಂದಿರೋ ಸರ್, ಮಾತಾಡ್ಕೊಂಡು.
ಸ್ವಾಮಿ ಹೇಳಪ್ಪ.
ಅಲ್ಲಲ್ಲ ಸರ್, ಬರ್ತಾರೆ, ಖಂಡಿತ ಬರ್ತಾರೆ ಸರ್.
ಅಲ್ಲ, ನಾವು 2 ತಿಂಗಳಿಂದನೇ ಹೇಳ್ಬಿಟ್ಟು ಹೋಗಿದೀವಿ, ನಾವು ಮನವಿ ಕೊಟ್ಟಿದೀವಿ.
ನಮ್ಗೆ ಐಡಿಯಾ ಇಲ್ಲ, ಆ ಥರ ನಮಗೂ ಗೊತ್ತಿಲ್ಲ.
ಆ ಮನವಿ ಏನ್ ಮಾಡಿದ್ರು?
2.5 ತಿಂಗಳ ಹಿಂದೆ.
ಅಲ್ಲ, ಈಗ ನೀವು ಹೇಳಿದ್ದೀರ ಅಲ್ವಾ, ಖಂಡಿತ ನಾವು ಮಾಡ್ಕೊಡ್ತೀವಿ.
ಸರ್, ನಾನು ಬಂದು ನಾನು ಗೊತ್ತಾಗಲಿಲ್ಲ. ನಾನು 15 ದಿವಸ ಆಯ್ತು, ಯಾಕೆ ನಾವು ಹೊಸ ಬಂದು ಚೆಕ್ ಆಗಬೇಕು ಸರ್. ನಾನು 15 ದಿವಸ ಆಯಿತು, ನನಗೆ ಯಾರು ಇನ್ಫಾರ್ಮ್ ಮಾಡಿರಲಿಲ್ಲ.
ಹಾ,
ನಾನು ಇವಾಗ ಮಾಡಿಸ್ಕೊಡ್ತೀನಿ ಸರ್, ನಾನೇ ಮಾಡಿಸ್ಕೊಡ್ತೀನಿ ಸರ್, ಹೇಳ್ತೀನಿ.
ಈಗ ನಮ್ಮ ನಂಬರ್, ನಿಮ್ಮ ನಂಬರ್ ಹೇಳಿ.
ಸರ್, ತಗೊಳ್ಳಿ ಸರ್. 97
97
41
97 41 217
217 817.
817.
ಹಾಂ ಸರ್.
ನಿಮ್ಮ ಹೆಸರು ಸಂತೋಷ್.
ಹೌದು ಸರ್.
ಎಷ್ಟು ದಿವಸದಲ್ಲಿ ಅದು ಚೇಂಜ್ ಮಾಡ್ತೀರಿ?
ಸರ್, ನಾನು ಇವಾಗ ಟೈಮ್ ಕೊಟ್ಟಿದ್ದೀರಲ್ಲ, ನಾನು ನೀವು ಎಷ್ಟು ದಿನ ಹೇಳಿದ್ದೀರಾ?
15 ದಿನ.
ಸರಿ ಸರಿ ಸರ್, 15 ದಿವಸ ನಾನು
15 ದಿನದಲ್ಲಿ ನೀವು ಜಾಕಿ ಅಂತ ಇಂಗ್ಲೀಷ್ನಲ್ಲಿ ಇರೋದನ್ನ ಕನ್ನಡ ಮಾಡಿ, ಕನ್ನಡದಲ್ಲಿ ಇರೋದನ್ನ ಇಂಗ್ಲೀಷ್ ಮಾಡಬೇಕು.
ಆಮೇಲೆ ಒತ್ತು ಜಾಸ್ತಿ ಕೊಡ್ಬೇಕು ಕನ್ನಡಕ್ಕೆ.
ಸರ್, ಪಕ್ಕ ಕನ್ನಡ ಮಾಡಿ.
ಆಮೇಲೆ ಏನು ಒಳಗಡೆ ಎಲ್ಲ ಸಂಪೂರ್ಣವಾಗಿ ಕನ್ನಡವನ್ನ ಕಡೆಗಣಿಸಿ ಬರೀ ಆಂಗ್ಲ ಭಾಷೆಯಲ್ಲೇ ಜಾಹೀರಾತು ಹಾಕಿದ್ರಿ.
ಹೌದು ಸರ್.
ದಯಮಾಡಿ ನೀವು ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮಗೆ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ.
ಸರ್, ದಯವಿಟ್ಟು ನಾನು ಮಾಡ್ಕೊಡ್ತೀನಿ ಸರ್. ನಮ್ಮ ಯಾರು ಮೇಲಧಿಕಾರಿ ಇದ್ದಾರೆ ಸರ್, ಅವ್ರಿಗೆಲ್ಲ ಹೇಳ್ಬಿಟ್ಟು ಇದೇ ಥರ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಲಾಸ್ಟ್ ಟೈಮ್ ಬಂದು ವಾರ್ನಿಂಗ್.
ಇದ್ದಾರೆ, ಇನ್ನು ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದಾರೆ ಸರ್. ನಾನು
ಈಗ ನಾವು ಬಣ್ಣ ಹೊಡೆಯೋದು ಬೇಡವಾ?
ಬೇಡ ಸರ್, ದಯವಿಟ್ಟು ಬೇಡ ಸರ್, ದಯವಿಟ್ಟು ಬೇಡ.
ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಇವತ್ತು ಸಿದ್ಧಾರ್ಥ ನಗರ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಜಾಕಿ ಬಟ್ಟೆ ಅಂಗಡಿಗೆ ಬಂದಿದ್ದೇವೆ.
ಹಾಂ ಸರ್.
2-3 ತಿಂಗಳಿಂದನೇ ನಾವು ಮನವಿ ಮಾಡುವುದ್ರ ಮೂಲಕ ಅರಿವು ಮೂಡಿಸ್ಬಿಟ್ಟು ಹೋಗಿದ್ವಿ. ಆದ್ರೂ ಸಹ ಅವರು ಎಚ್ಚೆತ್ಕೊಂಡಿಲ್ಲ. ಇವತ್ತು ಬಣ್ಣ ಹೊಡಿಲೇಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಹೊಸದಾಗಿ ಬಂದಿದ್ದಾರಂತೆ. 15-20 ದಿವಸ ಆಗಿದೆ ಸರ್ ನಾವು ಬಂದು ಮ್ಯಾನೇಜರ್ ಆಗಿ. ದಯಮಾಡಿ ನಮ್ಮ ಒಂದು ಮ್ಯಾನೇಜರ್ ಕೆಲಸಕ್ಕೆ ಕಳಂಕ ತರಬೇಡಿ, ನಿಮ್ಗೆ ಕೈ ಮುಗಿತೀವಿ. ಇನ್ನು 15-20 ದಿವಸದಲ್ಲಿ ನಾವು ಬದಲಾವಣೆ ಮಾಡಿ ನಿಮ್ಗೆ ಕರೆ ಮಾಡ್ತೀವಿ ಅಂತ ಹೇಳಿದರೆ, ಆದ್ದರಿಂದ ನಾವು ಬಣ್ಣವನ್ನ ತಂದು ಹಚ್ಚದೇನೆ ವಾಪಸ್ ಹೋಗ್ತಾ ಇದ್ದೇವೆ ಗೌರವ ಕೊಟ್ಟು. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಾವೇನು ಮೈಸೂರು ಹೃದಯವಂತ ಕನ್ನಡಿಗರು ಅಂತ ಹೆಸರು ಇಟ್ಕೊಂಡಿದ್ದೀವಿ, ಆ ಹೃದಯವಂತಿಕೆಯಿಂದ ನಾವು ಹೋಗ್ತಾ ಇದ್ದೀವಿ. ಇನ್ನು 15 ದಿವಸದಲ್ಲಿ ಅವರು ನಾಮಫಲಕವನ್ನು ಚೇಂಜ್ ಮಾಡಲಿಲ್ಲ ಅಂದ್ರೆ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ಇವರ ಪರವಾನಗಿಯನ್ನು ವಜಾ ಮಾಡಿಸೋ ದಿಕ್ಕಲ್ಲಿ ನಗರ ಪಾಲಿಕೆಗೆ ನಾವು ಮನವಿ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಜೈ. ಜೈ. ಧಿಕ್ಕಾರ. ಧಿಕ್ಕಾರ. ನ್ಯಾಯ ಬೇಕು. ನ್ಯಾಯ ಬೇಕು.
ಇಷ್ಟೇ.